ಅದರಲ್ಲಿ ನಮ್ಮ ಎರಡ ಟೀಮ್ ಮಾಡಿ ನಾವು ಒಂದು ಟೀಮನ್ನ ಏಳು ಬೈಕ್ ನಮ್ಮ ಸಾವಳಗಿ ಸ್ಟೇಷನ್ ಲಿಮಿಟ್ಸ್ ಕಳ್ಸಿದ್ದಾರೆ. ಇದರ ಮೇನ್ ಉದ್ದೇಶ ಅಂದ್ರ ಎಲ್ಲರಿಗೂ ಅವೇರ್ನೆಸ್ ಬರ್ಬೇಕು ಜನಕ್ಕೆ ಅಂತ ಹೇಳಿ. ಎಸ್ಪೆಷಲಿ ಇತ್ತಿತ್ತಲಾಗ ಈಗ ಮಳೆಗಾಲದಾಗಲಿ ಜಾಸ್ತಿ ಆಕ್ಸಿಡೆಂಟ್ಸ್ ಆಗತ್ತವ. ಆಕ್ಸಿಡೆಂಟ್ ತಪ್ಪಬೇಕಂದ್ರೆ ನಾವು ಇಲ್ಲಿ ಸ್ಟೇಷನ್ ಲಿಮಿಟ್ಸ್ ಇಂದನೂ ಬಹಳ ಸಲ ಹೇಳಿದೀವಿ, ಆದ್ರೂ ಇನ್ನು ಫಾಲೋ ಮಾಡೋರು ಬಹಳ ಕಮ್ಮಿ. ಅದರಿಂದ ಈ ಬೈಕ್ ಥ್ರೂ ಆದ್ರೂ ಅವೇರ್ನೆಸ್ ಮೂಡಿಸ್ಬೇಕಂತ ಹೊಸ ಯೋಜನೆ ಇದೆ. ಅದಕ್ಕಾಗಿ ಎಲ್ಲರೂ ಹೆಲ್ಮೆಟ್ ಗಳನ್ನ ಕಡ್ಡಾಯವಾಗಿ ಧರಿಸ್ಬೇಕು. ಹೆಲ್ಮೆಟ್ ಇದ್ರೆ ನಮ್ಮಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಜನ ಸಾಯೋದು ಕಮ್ಮಿ ಆಗುತ್ತೆ. ಹೆಲ್ಮೆಟ್ ತಲೆ ಹೊಡ್ಕೊಂಡ್ ಸಾಯೋರ ಜಾಸ್ತಿ. ಆಮೇಲೆ ಕುಡಿದ್ ಕುಡಿದು ಓಡಿಸೋರು, ಸೊ ಡ್ರಿಂಕ್ಸ್ ಮಾಡಿ ಯಾರು ಡ್ರೈವ್ ಮಾಡಬಾರ್ದು, ಹೆಲ್ಮೆಟ್ ಹಾಕೋಬೇಕು. ಆಮೇಲೆ ನಿಮ್ಗೆ ಏನೇ ಎಮರ್ಜೆನ್ಸಿ ಬಂದ್ರೆ ಒನ್ ಒನ್ ಟೂ ಅಂತ ನಂಬರ್ ಐತೆ, ಎಲ್ಲರಿಗೂ ಹೇಳ್ತೀವಿ, ಹೇಳ್ತಾ ಬಂದಿದೀವಿ. ಮತ್ತೆ ಅದು ಒಂದು ಒಂದು ಎರಡು ನಂಬರ್ ಕಾಲ್ ಮಾಡಿದ್ರೆ ಅವ್ರು ನಿಮ್ಗೆ ಎಲ್ಲೇ ಇದ್ರು ನಿಮ್ಗೊಂದು ಸಹಾಯ ಹಸ್ತವಾಗಿ ಬರ್ತಾರೆ. ಸೊ ಅದರ ಆ, ಉಪಯೋಗವನ್ನ ತಗೋಬೇಕು. ಮತ್ತೆ ಈಗ ಬಕ್ರೀದ್ ಹಬ್ಬ ಬರ್ತಿದ್ರಿಂದ ಎಲ್ಲರೂ ಶಾಂತಿಯುತವಾಗಿ ಹಬ್ಬನ ಆಚರಿಸಬೇಕು. ಮತ್ತೆ ಇನ್ನು.